ಕಾವೇರಿ ನಮ್ಮೆಲ್ಲರ ಪುಣ್ಯ ಮಾತೆ. ತಾಯಿ ಜನ್ಮವನ್ನು ಕೊಟ್ಟಿದ್ದಾಳೆ, ಕಾವೇರಿ ತಾಯಿ ಅನ್ನವನ್ನು ಕೊಟ್ಟಿದ್ದಾಳೆ, ಕಾವೇರಿ ತಾಯಿ ಬದುಕನ್ನು ಕೊಟ್ಟಿದ್ದಾಳೆ. ಕಾವೇರಿ ತಾಯಿಯನ್ನು ನೋಡ್ಲಿಕ್ಕೆ ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಕೊಡಗಿನಿಂದ ಹರಿದು ಅರೇಬಿ ಸಮುದ್ರವರೆಗೂ ಕೂಡ ಎಲ್ಲ ಜನರ ಬದುಕನ್ನ ಕಟ್ಕೊಳ್ಳಿಕ್ಕೆ ಕುಡಿಯೋ ನೀರಿರ್ಬೋದು, ಕೈಗಾರಿಕೆ ಇರ್ಬೋದು, ವ್ಯವಸಾಯಕ್ಕಿರ್ಬೋದು, ವಿದ್ಯುತ್ ಶಕ್ತಿ ಉತ್ಪಾದನೆ ಇರ್ಬೋದು, ಮೀನಿಗಿರ್ಬೋದು, ಎಲ್ಲರೂ ಕೂಡ ಆ ಕಾವೇರಿ ತಾಯಿ ನಮ್ಮನ್ನ ಸಹಾಯ ಮಾಡ್ತಾ ಇದ್ದಾಳೆ. ಅದಕ್ಕೆ ಪೂಜೆ ಮಾಡಬೇಕು, ಗೌರವನ ಕೊಡಬೇಕು ಅಂತೇಳಿ ನೀವೆಲ್ಲ ಆ ತಾಯಿಯ ಶೃಂಗ ನೃತ್ಯವನ್ನ ನೋಡ್ಲಿಕ್ಕೆ ತಾವೆಲ್ಲ ಇಲ್ಲಿಗೆ ಬಂದಿದ್ದೀರಿ. ಮುನ್ನೂರು ಅಡಿ ಎತ್ತರದಿಂದ ಆ ಜಲ ಇವತ್ತು ಬೀಳ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ಐನೂರ ನಲವತ್ನಾಲ್ಕು ಚಿಕ್ಕದು ದೊಡ್ಡದು ಜಲಪಾತ ಇದೆ. ನಮ್ಮ ಶಿವಮೊಗ್ಗದಲ್ಲಿ ಬಹಳ ಎತ್ತರವಾದಂಥ ಜಲಪಾತ ಕೂಡ ಇರೋದು ತಮಗೆಲ್ಲ ನಾವೆಲ್ಲ ನೋಡಿದ್ದೀರಿ. ಇದೊಂದು ಐತಿಹಾಸಿಕ ಸ್ಥಳದಲ್ಲಿ ನೀವಿದ್ದೀರಿ. ನಾನು ಶಾಲೆಯಲ್ಲಿದ್ದಾಗ ಬಂದು ಇಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡುವಂಥ ಜಾಗವನ್ನು ನಾನು ನೋಡಿದ್ದೆ. ಅದಾದ ಮೇಲೆ ವಿದ್ಯುತ್ ಶಕ್ತಿ ಮಂತ್ರಿ ಆಗಿದ್ದಾಗ ಇಲ್ಲಿಗೆ ಬಂದಿದ್ದೆ ನಾನು. ಮತ್ತೆ ಇನ್ನೊಂದು ಹಿಂದೆ ಕೂಡ ನಾನು ನೀರಾವರಿ ಮಂತ್ರಿ ಆಗಿದ್ದಾಗ ಒಂದು ಬಾರಿ ಬಂದಿದ್ದೆ. ಈಗ ಮತ್ತೆ ಇದನ್ನು ನೋಡುವಂತ ಒಂದು ಭಾಗ್ಯ ಇವತ್ತು ನೀವೆಲ್ಲ ಸ್ಥಳೀಯ ಶಾಸಕರು ಕಲ್ಪಿಸ್ಕೊಟ್ಟಿದ್ದೀರಿ. ಈ ಒಂದು ವೈಭವ ಇದು ಪ್ರಕೃತಿ ಕಡೆದರೆ ಆಕೃತಿ, ಆ ಪ್ರಕೃತಿಯನ್ನ ಪೂಜಿಸಿದರೆ ಸಂಸ್ಕೃತಿ. ಆ ತಾಯಿಯನ್ನು ನೆನೆಸ್ಕೊಂಡು ಆ ನೀರು ಇವತ್ತು ಕನ್ನಂಬಾಡಿ ಕಟ್ಟೆ ತುಂಬಿದೆ. ಜೂನ್ನಲ್ಲಿ ಮೊದಲನೇ ಬಾರಿಗೆ ನಾವೆಲ್ಲ ಆ ಬಾಗಿನ ಅರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈಗಾಗಲೇ ಕಾವೇರಿಯ ಎಲ್ಲ ನದಿಗಳಿಗೂ ಕೂಡ ಪೂಜೆ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ತಮಿಳುನಾಡಿಗೆ ನೂರ ಎಪ್ಪತ್ತೇಳು ಟಿ ಎಂ ಸಿ ನೀರನ್ನು ಬಿಡಬೇಕು ಅಂತೇಳಿ ಆದೇಶ ಕೊಟ್ಟಿದೆ. ಈಗಾಗಲೇ ಸುಮಾರು ಇನ್ನೂರ ಹದಿನಾಲ್ಕು ಟಿ ಎಂ ಸಿ ಅಂದ್ರೆ ತೊಂಬತ್ತೊಂಬತ್ತು ಟಿ ಎಂ ಸಿ ನೀರು ಈ ಟೈಮ್ನಲ್ಲಿ ಬಿಡಬೇಕಾಗಿತ್ತು.
ನೂರ ಇಪ್ಪತ್ತೈದು ಟಿ ಎಂ ಸಿ ನೀರು ಹೆಚ್ಚಿಗೆ ಹೋಗಿದೆ. ಇದನ್ನ ತಡಿಬೇಕು ಅಂತೇಳಿ ನಾನು ಮೇಕೆದಾಟು ಅಣೆಕಟ್ಟನ್ನ ಕಟ್ಟಿಸ್ಬೇಕು ಅಂತೇಳಿ ಹೋರಾಟವನ್ನು ಪ್ರಾರಂಭ ಮಾಡಿ ನಮ್ಮ ನಡಿಗೆ ಮೇಕೆದಾಟು ಕಡೆಗೆ ಅಂತ ಹೇಳಿ ನಮ್ಮ ನೀರು ನಮ್ಮ ಹಕ್ಕು ಹೋರಾಟವನ್ನು ಪ್ರಾರಂಭವನ್ನು ನಾವು ಮಾಡಿದ್ದೇವೆ. ಇವತ್ತು ತಾವೆಲ್ಲ ಬಹಳ ಜನ, ಈ ತಾಲೂಕಿನ ಜನತೆ ಕೂಡ, ಈ ಜಿಲ್ಲೆಯ ಜನತೆ ಬಂದು ಪ್ರವಾಸ ಮಾಡಿದ್ದೀರಿ, ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಈ ಹೋರಾಟದಲ್ಲಿ ಹೆಜ್ಜೆ ಹಾಕಿದ್ದೀರಿ. ಇದು ಇಡೀ ದೇಶದಲ್ಲಿ ಬಹಳ ದೊಡ್ಡ ಒಂದು ಜಲಪಾತದ ಒಂದು ವಿಶೇಷವಾದಂಥ ಜಾಗ. ನೀವೆಲ್ಲ ಇಲ್ಲಿ ಬಹಳ ಸಂತೋಷದಿಂದ ಈ ಬೆಳಕಿನಲ್ಲಿ ನೀವು ಕೂತಿದ್ದೀರಿ. ನಿಮ್ಮ ತಲೆಯಲ್ಲಿ ಒಂದು ಯೋಚನೆ ಮಾಡಬೇಕು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕೆ ಜಿ ಎಫ್ಗೆ ವಿದ್ಯುತ್ ಶಕ್ತಿ ಕೊಡಬೇಕು ಅಂತೇಳಿ ಇಲ್ಲಿಂದ ವಿದ್ಯುತ್ ಶಕ್ತಿ ಪ್ರಾರಂಭ ಮಾಡಿ ಕೆ ಜಿ ಎಫ್ಗೆ ಲೈನ್ ಎಳೆದು ಕನಕಪುರ ಆದಿಯಾಗಿ ವಿದ್ಯುತ್ ಶಕ್ತಿ ಕೊಟ್ಟು ಮೊದಲನೇ ದೀಪ ಉರಿತು. ಮೈಸೂರು ಬಂತು, ಬೆಂಗಳೂರು ಬಂತು. ಕರೆಂಟ್ ಇರಲಿಲ್ಲ ಅಂದಿದ್ರೆ ನಿಮ್ಮ ಬದುಕು ನಮ್ಮ ಬದುಕು ಇವತ್ತಿನ ಹೊಸ ಜಗತ್ತಿನಲ್ಲಿ ಯಾವ ರೀತಿ ಇರ್ತಿತ್ತು ಅನ್ನೋದು ತಾವು ಆಲೋಚನೆ ಮಾಡಿ. ಇಡೀ ನಮ್ಮ ಏಷ್ಯಾಗೆ ಮೊದಲು ಬೆಳಕನ್ನ ಕೊಟ್ಟದ್ದು ಈ ಒಂದು ಪವಿತ್ರವಾದಂಥ ಭೂಮಿ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆಲ್ಲ ಬಹಳ ಸಂತೋಷ ಆಗ್ತದೆ. ಅಂತ ಪುಣ್ಯ ಭೂಮಿಲಿ ನೀವೆಲ್ಲ ಇರೋದು ನಿಮ್ಮೆಲ್ಲರ ಭಾಗ್ಯ.